ಎಲ್ಲರಿಗೂ ನಮಸ್ಕಾರ ಹಾಗೂ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆಯ ಶುಭಾಶಯಗಳು. ಈ ದಿನದ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ನಮ್ಮ ಹಿರಿಯರು, ದೈಹಿಕ ಶಿಕ್ಷಣ ಕ್ಷೇತ್ರದಲ್ಲಿ ನಾವೆಲ್ಲ ತೊಡಗಿಸಿಕೊಳ್ಳಿಕ್ಕೆ ಬಹಳಷ್ಟು ಪ್ರೋತ್ಸಾಹ ನೀಡಿದವರು, ಸಹಕರಿಸಿದವರು, ದೈಹಿಕ ಶಿಕ್ಷಣ ಹಿನ್ನೆಲೆ ಇರುವವರಾದಂತಹ ಸನ್ಮಾನ್ಯ ಶ್ರೀ ಬಸವರಾಜ ಎಸ್ ಹೊರಟ್ಟಿಯವರೇ, ಗೌರವಾನ್ವಿತ ಸಭಾಪತಿಗಳು, ಕರ್ನಾಟಕ ವಿಧಾನ ಪರಿಷತ್. ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿರುವವರು ಮೂಡುಬಿದ್ರೆ ಕ್ಷೇತ್ರದ ಜನಪ್ರಿಯ ಶಾಸಕರು ಆಗಿರುವಂತಹ ಶ್ರೀಯುತ ಉಮಾನಾಥ್ ಕೋಟ್ಯಾನವರು, ಆತ್ಮೀಯ ಮಿತ್ರರಾದ ಶ್ರೀಯುತ ಪುಟ್ಟಣ್ಣವರೇ, ಹಾಗೆ ಇನ್ನಿತರ ಗೌರವಾನ್ವಿತ ಮಹನೀಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಶ್ರೀಯುತ SL ಭೋಜೇಗೌಡರು ನಮ್ಮ ಕ್ರೀಡಾ ಕ್ಷೇತ್ರದೊಂದಿಗೆ ಬಹಳಷ್ಟು ನಿಕಟ ಸಂಪರ್ಕವನ್ನು ಹೊಂದಿರುವವರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಪ್ರೀತಿಯಿಂದ ಗೌರವದಿಂದ ನಾವೆಲ್ಲರೂ ತೊಡಗಿಸಿಕೊಂಡಿದ್ದೇವೆ. ಬಹಳಷ್ಟು ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕೆಲವು ಮಾತುಗಳನ್ನು ಆಡ್ತಾ ಇದ್ದಾರೆ, ಅದು ಖಂಡಿತವಾಗಿ ಅಡ್ವೈಸ್ ಅಲ್ಲ. ನನ್ನ ಒಂದು ಕೆಲವು ಅನುಭವದ ಮಾತುಗಳನ್ನು ಮಾತ್ರ ಈ ಸಂದರ್ಭದಲ್ಲಿ ನಾನು ಆಡಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸೊ ಈ ಕ್ಷೇತ್ರದಲ್ಲಿ ಒಂದು ಸುಮಾರು 30 ವರ್ಷಗಳ ಕಾಲ ನಾನು ತೊಡಗಿಸಿಕೊಂಡಿದ್ದೇನೆ. ವಿವಿಧ ಮಟ್ಟದಲ್ಲಿ ಕೆಲಸ ಕಾರ್ಯಗಳನ್ನು ದೈಹಿಕ ಶಿಕ್ಷಣ ಕ್ಷೇತ್ರದಲ್ಲಿ ನಿರ್ವಹಿಸಿದ ಅನುಭವದ ಮೇಲೆ ಕೆಲವು ಮಾತುಗಳನ್ನು ನಾನು ಈ ಸಂದರ್ಭದಲ್ಲಿ ಆಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾವು ದೈಹಿಕ ಶಿಕ್ಷಣ ಶಿಕ್ಷಕರು ನಮ್ಮ ಸಮಾಜದಲ್ಲಿ ಬಹಳ ಮಹತ್ವದ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇವೆ. ಆದರೆ ಆ ಕಾರ್ಯದ ನಿರ್ವಹಣೆ ಎಲ್ಲ ಮಟ್ಟದಲ್ಲೂ ಕೂಡ ತಲುಪ್ತಾ ಇದೆಯಾ ಅಂತ ಸ್ವಲ್ಪ ಅದರ ಬಗ್ಗೆ ನನಗೆ ಸ್ವಲ್ಪ ಡೌಟ್ ಕೂಡ ಇದೆ. ಯಾಕೆಂದ್ರೆ ದೈಹಿಕ ಶಿಕ್ಷಣ ಶಿಕ್ಷಕರ ಕಾರ್ಯವೈಖರಿ ಹಾಗೆ ಇದೆ. ನಮ್ಮ ಕೆಲಸ ಕಾರ್ಯಗಳು ಕಣ್ಣಿಗೆ ಕಾಣಿಸದ ರೀತಿಯಲ್ಲಿ ನಡೆಯುವಂಥದ್ದು ಜಾಸ್ತಿ. ಎಲ್ಲ ವಿದ್ಯಾಸಂಸ್ಥೆಗೆ ಬರುವ ಮೊದಲೇ ಬೆಳಿಗ್ಗೆ ಆರಂಭ ಆಗ್ತದೆ, ಆಮೇಲೆ ಎಲ್ಲರೂ ಸಂಸ್ಥೆಯಿಂದ ಹೊರಗೆ ಹೋದ ನಂತರ ಪುನಃ ನಮ್ಮ ಕಾರ್ಯಗಳು ನಡೆಯುತ್ತವೆ. ನಮ್ಮನ್ನು ಗುರುತಿಸುವ ಸಂದರ್ಭ ಬರುವುದರಿಂದ ನಮ್ಮ ವಿದ್ಯಾರ್ಥಿಗಳು ಸಾಧನೆಗಳನ್ನು ಮಾಡಿದ್ದಾರೆ. ನಮ್ಮ ವಿದ್ಯಾರ್ಥಿಗಳು ಸಾಧನೆ ಮಾಡಿದಾಗ ಗುರುತಿಸ್ತಾರೆ. ಇವಾಗ ನೀರಜ್ ಚೋಪ್ರಾ ಆಗಿರ್ಬೋದು, ಪ್ರಜ್ಞಾನಂದ ಇವರೆಲ್ಲ ಸಾಧನೆ ಮಾಡಿದಾಗ, ಅಥವಾ ಪ್ರಣಯ್ ಆಗಿರ್ಬೋದು ಸಾಧನೆ ಮಾಡಿದಾಗ ಇಡೀ ಪ್ರಪಂಚ ನಮ್ಮ ದೇಶದ ಕಡೆ ನೋಡುವಂತ ಒಂದು ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಸೊ ಈ ಎಲ್ಲ ವ್ಯವಸ್ಥೆಗಳಿಗೆ ಮೂಲ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಪ್ರಾಥಮಿಕ ಹಂತದಿಂದಲೇ ದೈಹಿಕ ಶಿಕ್ಷಣ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಸಂಘಟಿಸ್ತಾ ಬರ್ತಾ ಇರುವವರು ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು. ಅವರ ಕಾರ್ಯವೈಖರಿ ಹೇಗೆ ಅಂತಂದ್ರೆ, ನಾನು ಹಲವಾರು ಬಾರಿ ಗಮನಿಸಿದ್ದೇನೆ, ನನ್ನ ಗಮನಕ್ಕೆ ಬಂದಿದೆ. ನಾವು ಅದೇ ರೀತಿ ಕಾರ್ಯದಲ್ಲಿ ತೊಡಗಿಕೊಂಡಿರುವುದರಿಂದ ಎಷ್ಟೋ ಬಾರಿ ನಮ್ಮ ಸಂಸ್ಥೆಗಳಲ್ಲಿ, ನಾವು ದುಡಿಯುವ ಸ್ಥಳಗಳಲ್ಲಿ ನಮಗೆ ಆಟದ ಮಕ್ಕಳಿಗೆ ಆಟ ಆಡಿಸ್ಲಿಕ್ಕೆ ಅಂಕಣ ಇಲ್ಲದಿದ್ರು ಕೂಡ, ಆಟದ ಮೈದಾನ ಇಲ್ಲದಿದ್ರು ಕೂಡ, ನಾಲ್ಕು ಗೋಡೆಗಳ ಮಧ್ಯೆ ಒಂದು ಬ್ಯಾಡ್ಮಿಂಟನ್ ಆಡ್ಬೇಕಾದ್ರೆ ಕಷ್ಟದಲ್ಲಿ ನೆಟ್ಟೆಲ್ಲ ಕಟ್ಟಿ ಅದಕ್ಕೆ ವ್ಯವಸ್ಥೆ ಮಾಡಿ ಆಡಿಸ್ತಾರೆ. ಎಷ್ಟೋ ಬಾರಿ ಒಂದು ಶಟಲ್ ಕಾಕ್ ಪರ್ಚೇಸ್ ಮಾಡ್ಲಿಕ್ಕೆ ಕೂಡ ಫಂಡ್ ಶಾರ್ಟೇಜ್ ಇರ್ತದೆ ಸ್ಕೂಲಲ್ಲಿ. ತಮ್ಮ ಸಂಬಳದಿಂದಲೇ ಅದನ್ನು ವಿನಿಯೋಗಿಸಿ ವಿದ್ಯಾರ್ಥಿಗಳಿಗೆ ಶಟಲ್ ಕಾಕ್ ಆಗಿರ್ಬೋದು, ರ್ಯಾಕೆಟ್ಸ್ ತಂದಾಗಿಕೊಳ್ಳೋದಾಗಿರ್ಬೋದು, ಅಥವಾ ಟೆನ್ನಿಸ್ ಬಾಲ್ ಆಗಿರ್ಬೋದು, ಈ ರೀತಿಯ ವ್ಯವಸ್ಥೆಗಳನ್ನು ಮಾಡ್ತಾ ಬಂದಿದ್ದಾರೆ. ಆದ್ರೆ ಇದನ್ನು ಗುರುತಿಸುವಂತ ವ್ಯವಸ್ಥೆ ಆಗ್ತಾ ಇಲ್ಲ. ಇಷ್ಟು ಕೋಟಿ ಜನ ಇದ್ದಾರೆ, ನಮಗೆ ಒಲಿಂಪಿಕ್ಸ್ ಅಲ್ಲಿ ಇಷ್ಟೇ ಮೆಡಲ್ ಬರ್ತದೆ ಅಂತ ಹೇಳ್ತಾರೆ ಅಷ್ಟೇ. ವೇದಿಕೆಯಲ್ಲಿ ಹೇಳುವಂಥದ್ದು ಅದು. ಇಷ್ಟು ಕೋಟಿ ಜನ ಇದ್ದಾರೆ, ಅದರಲ್ಲಿ 2 ಮೆಡಲ್ ಬರ್ತದೆ, 3 ಮೆಡಲ್ ಬರ್ತದೆ ಅಂತ. ಆದ್ರೆ ಕಾರ್ಯ ಯಾವ ರೀತಿ ನಡೀತಾ ಇದೆ, ಕಾರ್ಯ ವೈಖರಿಯ ಬಗ್ಗೆ ನಾವು ಬಹಳಷ್ಟು ಅನಲೈಸ್ ಮಾಡಬೇಕಾಗಿದೆ. ಸೊ ಅದಕ್ಕೆ ಪೂರ್ಣ ಪ್ರಮಾಣದ ವ್ಯವಸ್ಥೆ ನಮ್ಮ ಸಂಸ್ಥೆಗಳಲ್ಲಿ ಆಗ್ಬೇಕಾಗಿದೆ. ಕೆಲವು ವಿದ್ಯಾಸಂಸ್ಥೆಗಳು ಸೆಕೆಂಡ್ ಫ್ಲೋರ್, ಥರ್ಡ್ ಫ್ಲೋರ್ ಅಲ್ಲಿ ನಡೀತದೆ, ಆಟದ ಮೈದಾನಗಳಿರುವುದಿಲ್ಲ, ಮಕ್ಕಳಿಗೆ ಎಲ್ಲಿ ಆಡಿಸ್ಬೇಕು? ಸೊ ಇಂಥ ವ್ಯವಸ್ಥೆಗಳ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನವನ್ನು ನಾವೆಲ್ಲರೂ ಕೂಡ ನೀಡಬೇಕಾಗ್ತದೆ. ಹಾಗೆ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ದೈಹಿಕ ಶಿಕ್ಷಣದ ಬಗ್ಗೆ ಹೆಚ್ಚಿನ ಮಹತ್ವವನ್ನು ನೀಡ್ತಾ ಬಂದಿದ್ದೇವೆ. ಅದೇ ರೀತಿಯಲ್ಲಿ ಸಂಸ್ಥೆಗಳಿಂದ ಅಥವಾ ಸರ್ಕಾರದಿಂದ ದೈಹಿಕ ಶಿಕ್ಷಣ ಕ್ಷೇತ್ರಕ್ಕೆ ಅಷ್ಟೇ ಪ್ರಾಮುಖ್ಯತೆ ಬೇಕಾಗಿದೆ. ಈಗ ಇತ್ತೀಚಿನ ವರ್ಷಗಳಲ್ಲಿ ದೈಹಿಕ ಶಿಕ್ಷಣ ಕ್ಷೇತ್ರಕ್ಕೆ ಮಹತ್ವವನ್ನು ನೀಡ್ತಾ ಇದ್ದಾರೆ. ಈ ಮಹತ್ವ ನೀಡಿದ್ರಿಂದಲೇ ಇಂದು ನಾವು ವರ್ಲ್ಡ್ ಚಾಂಪಿಯನ್ಶಿಪ್ ಅಲ್ಲಿ ಅಥವಾ ಒಲಿಂಪಿಕ್ಸ್ ಅಲ್ಲಿ ಮೆಡಲ್ ತರಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇನ್ನು ಹೆಚ್ಚಿನ ಪ್ರಾಮುಖ್ಯತೆ ನಮ್ಮ ದೈಹಿಕ ಶಿಕ್ಷಣ ಕ್ಷೇತ್ರಕ್ಕೆ ಬೇಕಾಗಿದೆ. ಈಗಾಗಲೇ ಖಂಡಿತವಾಗಿಯೂ ಇಂದು ಶ್ರೀಯುತ ಹೊರಟ್ಟಿಯವರು ಇದರ ಬಗ್ಗೆ ಖಂಡಿತವಾಗಿಯೂ ಮಾತಾಡ್ತಾರೆ ಮತ್ತೆ ನಮ್ಗೆಲ್ಲ ಹೇಳ್ತಾರೆ. ಯಾಕೆಂದ್ರೆ ಈಗಾಗಲೇ ಅಪಾಯಿಂಟ್ಮೆಂಟ್ ಬಗ್ಗೆ ನಾವು ಎಲ್ಲರೂ ಯೋಚನೆ ಮಾಡ್ತಾ ಇದ್ದೇವೆ. ಅಪಾಯಿಂಟ್ಮೆಂಟ್ಗಳಾಗ್ತಾ ಇಲ್ಲ. ವಿದ್ಯಾಸಂಸ್ಥೆಗಳಲ್ಲಿ ಸುಮಾರು 50,000 ಶಾಲೆಗಳಿವೆ, 1 ಕೋಟಿಗೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯೆಯನ್ನು ಪಡಿತಾ ಇದ್ದಾರೆ. ಅವರಿಗೆ ದೈಹಿಕ ಶಿಕ್ಷಣ ಕಾರ್ಯಕ್ರಮವನ್ನು ಸರಿಯಾಗಿ ನೀಡಲಿಕ್ಕೆ ಆಗ್ತಾ ಇಲ್ಲ. ಸೊ ನಾವು ಆರೋಗ್ಯವಂತ ಸಮಾಜವನ್ನು ಕಟ್ಟಬೇಕು ಅಂತ ಹೇಳ್ತಾ ಇದ್ದೇವೆ, ಆರೋಗ್ಯವಂತ ಪ್ರಜೆಗಳನ್ನು ಕಾಣಬೇಕು ಅಂತ ಹೇಳ್ತಾ ಇದ್ದೇವೆ. ಸೊ ಅದರ ಜೊತೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿ ಕೂಡ ಪ್ರತಿ ಹಂತದಲ್ಲೂ ಕೂಡ ಆಗ್ಬೇಕಾಗಿದೆ. ಸೊ ಅದರಿಂದ ಮಾತ್ರ ಒಳ್ಳೆಯ ಪ್ರಜೆಗಳನ್ನು, ಆರೋಗ್ಯವಂತ ಪ್ರಜೆಗಳನ್ನು ನಾವು ನಮ್ಮ ದೇಶದಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ನಮ್ಮ ಕ್ಷೇತ್ರದಲ್ಲಿ ನಾವೆಲ್ಲರೂ ಕಾರ್ಯನಿರ್ವಹಿಸುತ್ತಿರುವ ಸಂದರ್ಭದಲ್ಲಿ ಯಾವಾಗಲೂ ನಾವು ಹೇಳ್ತಾ ಇರ್ತೇವೆ, ಬಹಳ ಕರ್ತವ್ಯ ನಿಷ್ಠೆಯಿಂದ ಕಾರ್ಯವನ್ನು ನಿರ್ವಹಿಸಬೇಕಾಗ್ತದೆ. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ನಾನು ಬಹಳಷ್ಟು ಬಾರಿ ಹೇಳಿದ್ದೇನೆ, ನಮ್ಮ ಕೈ, ನಮ್ಮ ಮನಸ್ಸು ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಬಹಳ ನಿಷ್ಠೆಯಿಂದ ಕಾರ್ಯನಿರ್ವಹಿಸ ಇರಬೇಕಾಗ್ತದೆ, ನಿಯಂತ್ರಿತ ಕಾರ್ಯವನ್ನು ನಿರ್ವಹಿಸಬೇಕು ಅಂತ. ನಾವು ತೊಡಗಿಸಿಕೊಂಡು ಅದರಲ್ಲೇ ಬೀಳೋದು ಅಷ್ಟು ಸರಿಯಲ್ಲ. ಅದರ ಜೊತೆಯಲ್ಲೇ ಚಟುವಟಿಕೆಗಳ ಬಗ್ಗೆ ಕೂಡ ನಾವು ಯೋಚನೆಯನ್ನು ಮಾಡಬೇಕಾಗಿದೆ. ಈಗ ಎಲ್ಲ ಬೇರೆ ಶಿಕ್ಷಕರಾಗೆ ನಾವು ಕೂಡ 10 ಗಂಟೆಯಿಂದ 4 ಗಂಟೆವರೆಗೆ ಅಥವಾ 5 ಗಂಟೆವರೆಗೆ ಎಷ್ಟು ಕ್ಲಾಸ್ ಇದೆ, ಪಠ್ಯ ಪುಸ್ತಕಗಳು ಏನಿದೆ ಅದನ್ನು ಮಾತ್ರ ಮಾಡಿ ಮನೆಗೆ ಹೋಗುವಂತ ವ್ಯವಸ್ಥೆ ಬೇಡ. ನಮಗೆ ಆಫ್ಟರ್ ಕ್ಲಾಸ್ ಅವರ್ಸ್ ಮತ್ತೆ ಬಿಫೋರ್ the class hours ಕೂಡ ನಮಗೆ ವರ್ಕ್ ಇದೆ. ಸೊ ಅದನ್ನು ನಾವು ಗಮನ ಹರಿಸಬೇಕಾಗ್ತದೆ, ಅದನ್ನು ಮಾಡಬೇಕಾಗ್ತದೆ. ಅದನ್ನು ಖಂಡಿತವಾಗಿ ನಾವು ಬಿಡುವುದು ಬೇಡ. ವರ್ಕಿಂಗ್ ಅವರ್ಸ್ ಅನ್ನು ಕಂಪೇರ್ ಮಾಡುವುದೇ ಬೇಡ. ಏನು ತೊಂದರೆ ಇಲ್ಲ. ನಾವು ಕೆಲಸ ಮಾಡಿದಷ್ಟು ನಾವು ಆರೋಗ್ಯವಂತರಾಗಿರ್ತೀವಿ ಮತ್ತು ನಮ್ಮ ದೇಶ, ನಮ್ಮ ರಾಜ್ಯ ಎಲ್ಲವೂ ಒಳ್ಳೆಯ ಬೆಳವಣಿಗೆಯನ್ನ ಕಾಣ್ತಾ ಇರ್ತೀವಿ. ನಾವು ಇವಾಗ ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಬೇಕಾಗಿದೆ. ನಾವೆಲ್ಲರೂ ಕೂಡ ದೈಹಿಕ ಶಿಕ್ಷಣ ಶಿಕ್ಷಕರು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರುವಾಗ ಬಹಳಷ್ಟು ಹೋರಾಟಗಾರರು ಬಲಿದಾನ ಮಾಡಿ ನಮಗೆ ಸ್ವಾತಂತ್ರ್ಯ ನೀಡಿದರೆ ಇಂದು ನಾವು ಅದರಿಂದ ನೆಮ್ಮದಿಯಾಗಿ ಇದ್ದೇವೆ. ಹಾಗೆ ನಮ್ಮ ವೃತ್ತಿ ಸ್ವತಂತ್ರವಾಗಿ ಬೆಳೆದು ಒಂದು ಉತ್ತಮ ಸ್ಥಾನದಲ್ಲಿ ನಿಲ್ಬೇಕಾದ್ರೆ ನಾವು ಕೂಡ ಸ್ವಲ್ಪ ಸ್ಯಾಕ್ರಿಫೈಸ್ ನಾವು ಸ್ಯಾಕ್ರಿಫೈಸ್ ಮಾಡಬೇಕಾಗ್ತದೆ. ಎಲ್ಲೂ ಕೂಡ ಸಮಯದ ಬಗ್ಗೆ ಯೋಚನೆ ಮಾಡದೆ ಎಷ್ಟು ಸಮಯ ಸಿಗ್ತದೆ ಅಷ್ಟು ನಮ್ಮನ್ನು ನಾವು ತೊಡಗಿಸಿಕೊಂಡು ನಮ್ಮ ವೃತ್ತಿಯೇ ಮುಖ್ಯ, ನಮ್ಮ ವೃತ್ತಿಗಾಗಿ ನಾವು ಬಹಳಷ್ಟು ಕೊಡುಗೆಯನ್ನು ನೀಡುವ ಒಂದು ವ್ಯವಸ್ಥೆ ನಮ್ಮ ದೈಹಿಕ ಶಿಕ್ಷಣ ಕ್ಷೇತ್ರದಲ್ಲಿ ಆಗ್ಬೇಕು ಅಂತ ನನ್ನ ಒಂದು ಮನವಿ. ಸೊ ಅದರ ಬಗ್ಗೆ ತಾವೆಲ್ಲರೂ ಕೂಡ ಬಹಳಷ್ಟು ಯೋಚನೆ ಮಾಡಿ, ನಾವು ಖಂಡಿತವಾಗಿಯೂ ಇನ್ನೂ ನಮ್ಮ ವೃತ್ತಿಯಲ್ಲಿ ನಾವು ಸ್ವತಂತ್ರರಾಗಿ ಇಲ್ಲ ಅಂತ ನಾನು ಇನ್ನೂ ಕೂಡ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂದ್ರೆ ನಾವು ಇನ್ನು ಮುಂದೆ ಕೂಡ ಬಹಳಷ್ಟು ಹೋರಾಟ ಮಾಡಬೇಕಾಗ್ತದೆ. ಅದಕ್ಕೆ ಆ ಹೋರಾಟಕ್ಕೆ ಖಂಡಿತವಾಗಿ ನಮ್ಗೆಲ್ಲರೂ ಕೂಡ ನಮ್ಮ ಹಿರಿಯರೆಲ್ಲರೂ ಕೂಡ ಸಹಕರಿಸ್ತಾರೆ. ನಮ್ಮ ದೈಹಿಕ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಸ್ಥಾನವನ್ನು ಈ ಸಮಾಜದಲ್ಲಿ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಸಿಗುವಂತ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ನಮ್ಮ ಹಿರಿಯರಿಂದ, ನಮ್ಮ ಮಾರ್ಗದರ್ಶಕರಿಂದ ಖಂಡಿತವಾಗಿಯೂ ಆಗ್ತದೆ ಅಂತ ಒಂದು ಆಶಾಭಾವನೆಯನ್ನು ನಾನು ಕೂಡ ಹೊಂದಿದ್ದೇನೆ. ತಾವುಗಳೆಲ್ಲರೂ ಕೂಡ ಆ ಆಶಾಭಾವನೆಯಲ್ಲೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದೀರಿ. ನಾವೆಲ್ಲರೂ ಕೆಲವು ವರ್ಷಗಳ ಹಿಂದೆ ನಿನ್ನೆ ತಾನೇ ಕ್ರಿಕೆಟ್ ಹೀರೋ ಡಾನ್ ಬ್ರಾಡ್ಮನ್ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ವಿ. ಆದ್ರೆ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ ಆಚರಣೆ ನಮಗೆ ಮರೆತು ಹೋಗಿತ್ತು. ಸೊ ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆಯನ್ನು ಕೂಡ ಬಹಳ ಒಳ್ಳೆಯ ರೀತಿಯಲ್ಲಿ, ಬಹಳ ಮೀನಿಂಗ್ಫುಲ್ ಆಗಿ ನಾವು ಆಯೋಜಿಸ್ತಾ ಇದ್ದೇವೆ. ಸೊ ಹೀಗೆ ಈ ಕ್ರೀಡಾ ದಿನಾಚರಣೆಯ ಮುಖಾಂತರ ಇಂದು ಬರೀ ಕ್ರೀಡಾ ಚಟುವಟಿಕೆಗಳು ಮಾತ್ರ ಅಲ್ಲ, ನಾನು ಈಗಾಗಲೇ ನೋಡಿದಾಗೆ ರಕ್ತದಾನ ಶಿಬಿರ ಕಾರ್ಯಕ್ರಮಗಳು, ಹೀಗೆ ಒಳ್ಳೆಯ ರೀತಿಯ ಕಾರ್ಯಕ್ರಮಗಳು ಕ್ರೀಡಾ ದಿನಾಚರಣೆಯನ್ನು ಆಯೋಜಿಸಲಾಗ್ತಾ ಇದೆ. ಸೊ ಇದನ್ನೆಲ್ಲವನ್ನು ನಾವು ಗಮನಿಸಿದಾಗ ನಾವು ಸ್ವಲ್ಪ ಮುಂದೆ ಹೋಗ್ತಾ ಇದ್ದೇವೆ, ಇನ್ನೂ ಮುಂದೆ ಹೋಗಬೇಕು. ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನ ದೈಹಿಕ ಶಿಕ್ಷಣ ಕ್ಷೇತ್ರಕ್ಕೆ ಸಿಗಲಿ ಅಂತ ಆಶಿಸಿ ಈ ಒಂದು ಸಂದರ್ಭದಲ್ಲಿ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ನನ್ನ ವೈಯಕ್ತಿಕವಾಗಿ ನಾನು ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಪದಾಧಿಕಾರಿಗಳೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ನಿಮಿಷ
ಬೇಡ ಬೇಡ, ನಮಗೆ ಬೇಡ, ದಯವಿಟ್ಟು ಬೇಡ,
ಇದುವರೆಗೆ ಕನಿಷ್ಠ ಅವಧಿಯಲ್ಲಿ ನಮಗೆಲ್ಲರಿಗೂ ದೈಹಿಕ ಶಿಕ್ಷಣದ ಮಹತ್ವದ ಬಗ್ಗೆ, ನಮ್ಮ ನಮ್ಮ ಜವಾಬ್ದಾರಿಗಳ ಬಗ್ಗೆ ಅನೇಕ ಮಾಹಿತಿಯನ್ನು ಒದಗಿಸಿಕೊಟ್ಟಿದ್ದಾರೆ ಡಾಕ್ಟರ್ ಕಿಶೋರ್ ಅವರು.
ನಮಗೆ ಸರಿಯಾಗಿ ಬೇಡ, ನಮಗೆ
ಬಹುಶಃ ಡಾಕ್ಟರ್ ಕಿಶೋರ್ ಅವರ ಅವಧಿಯಲ್ಲಿ ಇಂದಿಗೂ ಕೂಡ ಭಾರತ ದೇಶದಲ್ಲಿಯೇ ನಮ್ಮ ಮಂಗಳೂರು ವಿಶ್ವವಿದ್ಯಾನಿಲಯ ಕ್ರೀಡಾ ವಿಭಾಗದಲ್ಲಿ ಮುಂಚೂಣಿಯಲ್ಲಿದೆ. ಬಹುಶಃ ಕಳೆದ 4-5 ವರ್ಷದಿಂದ ಸಮಗ್ರ ಚಾಂಪಿಯನ್ ಮಂಗಳೂರು ವಿಶ್ವವಿದ್ಯಾನಿಲಯ ಪಡಿತಾ ಇದೆ ದೇಶೀಯ ಮಟ್ಟದಲ್ಲಿ. ಬಹುಶಃ ಅವರ ಅವಧಿಯಲ್ಲಿ, ಬಹುಶಃ ಡಾಕ್ಟರ್ ಮೋಹನ್ ಆಳ್ವ ಅವರ ನೇತೃತ್ವದಲ್ಲಿ ಮೂಡುಬಿದ್ರಿ ಈ ಪುಟ್ಟ ನಗರದಲ್ಲಿ 4 ಬಾರಿ ಅಖಿಲ ಭಾರತ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾನಿಲಯ ಮಟ್ಟದ ಕ್ರೀಡಾಕೂಟ ಇಲ್ಲಿ ನಡೆದಿದೆ, ಬಹಳ ಯಶಸ್ವಿಯಾಗಿ ನಡೆದಿದೆ. ಅಷ್ಟು ಮಾತ್ರ ಅಲ್ಲ, ಬಹುಶಃ ತಮ್ಮ ಅವಧಿಯಲ್ಲಿ ನಮ್ಮ ಕ್ರೀಡಾ ಕ್ಷೇತ್ರಕ್ಕೆ ವಿಶೇಷವಾದ ಒಂದು ಮಾರ್ಪಾಡನ್ನು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಕ್ರೀಡಾಪಟುಗಳು ಭಾಗವಹಿಸ್ತಾ ಇರುವಂತಹ ಕ್ರೀಡಾಪಟುಗಳಿಗೆ ಅವರಿಗೆ ಎಕ್ಸಾಮಲ್ಲಿ ಸಾಮಾನ್ಯ ಪರೀಕ್ಷೆಯಲ್ಲಿ ಪರೀಕ್ಷಾ ಅವಧಿಯಲ್ಲಿ ಪರೀಕ್ಷೆ ಎದುರಿಸಲಿಕ್ಕೆ ಆಗುವುದಿಲ್ಲ. ಕ್ರೀಡಾಪಟುಗಳಿಗೆ ಪ್ರತ್ಯೇಕವಾದ ಪರೀಕ್ಷೆ, ಬೇರೆ ಪರೀಕ್ಷೆ ನಡೆಸಿ ಅವರನ್ನು ಉತ್ತೀರ್ಣರಾಗುವಂತೆ ನೋಡ್ತಾ ಇದ್ದಾರೆ ಡಾಕ್ಟರ್ ಕಿಶೋರ್ ಅವರು.
ಮಾತ್ರ ಅಲ್ಲ, ಕ್ರೀಡಾಪಟುಗಳಿಗೆ ವಿಶೇಷವಾದ ಬಹುಶಃ ಪ್ರೋತ್ಸಾಹ ಧನವನ್ನು ಕೂಡ ಮಂಗಳೂರು ವಿಶ್ವವಿದ್ಯಾಲಯದ ಮೂಲಕ ಅವರು ನೀಡ್ತಾ ಬಂದಿದ್ದಾರೆ. ಅವರ ಅವಧಿಯಲ್ಲಿ ಅನೇಕ ಬದಲಾವಣೆಗಳನ್ನು ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲ, ನಮ್ಗೆಲ್ಲರಿಗೂ ಬಹಳ ಸಂತೋಷ. ಸಾಮಾನ್ಯವಾಗಿ ದೈಹಿಕ ಶಿಕ್ಷಣ ನಿರ್ದೇಶಕರು ಬೇರೆ ಇರ್ತಾರೆ, ದೈಹಿಕ ಶಿಕ್ಷಣ ಶಿಕ್ಷಕರು ಬೇರೆ ಇರ್ತಾರೆ. ಆದರೆ ಡಾಕ್ಟರ್ ಕಿಶೋರ್ ಅವರು ನಮ್ಮೆಲ್ಲರನ್ನು ಒಂದುಗೂಡಿಸಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರು.
ಮೈಕ್ ಕೊಡ್ಬೋದಾ? Mic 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 mic.
virtual ಕಾರ್ಯಕ್ರಮ, ಇಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರು. ಇದಕ್ಕಾಗಿ ಅವರಿಗೆ ವಿಶೇಷವಾದ ಕೃತಜ್ಞತೆಯನ್ನು ಅರ್ಪಿಸಿ ಈ ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರ ಪರವಾಗಿ ನಮ್ಮ ರಾಜ್ಯಾಧ್ಯಕ್ಷ ಚೌಡಪ್ಪ ಸರ್ ಬಂದು ಅವರಿಗೆ ಗೌರವವನ್ನು ಅರ್ಪಿಸಬೇಕು. ನಮಗೆ ವಿಶೇಷವಾದ ಜ್ಞಾನವನ್ನು ಮತ್ತು ಮಾಹಿತಿಯನ್ನು ಒದಗಿಸಿದ ಡಾಕ್ಟರ್ ಕಿಶೋರ್ ಅವರಿಗೆ ನಮ್ಮ ಕರ್ನಾಟಕ ರಾಜ್ಯದ ಸಮಗ್ರ ದೈಹಿಕ ಶಿಕ್ಷಣ ಶಿಕ್ಷಕರ ಪರವಾಗಿ ಅವರನ್ನು ಅಭಿನಂದಿಸ್ತಾ ಇದ್ದೇವೆ. ಡಾಕ್ಟರ್ ಕಿಶೋರ್ ಅವರ ಮುಂದಿನ ಕಾಲದಲ್ಲಿ ಕೂಡ ನಮ್ಮ ದೈಹಿಕ ಶಿಕ್ಷಣ ವಿಭಾಗಕ್ಕೆ, ಕ್ರೀಡಾ ವಿಭಾಗಕ್ಕೆ ಅನೇಕ ಮಾರ್ಪಾಡುಗಳಾಗಿ ಉಪಯುಕ್ತವಾದ ಮಾರ್ಗದರ್ಶನ ಅವರಿಂದ ನಮಗೆ ಸಿಗಲಿ ಹಾಗೂ ಅವರ ವೈಯಕ್ತಿಕ ಸಾಧನೆ ಇನ್ನೂ ಎತ್ತರೆತ್ತರಕ್ಕೆ ಏರಲಿ, ಅವರಿಗೆ ದೀರ್ಘ ಆಯುಷ್ಯ ಆರೋಗ್ಯವನ್ನು ಕರುಣಿಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ಅವರಿಗೆ ಈ ಅಭಿನಂದನೆಯನ್ನು ಮಾಡ್ತಾ ಇದ್ದೇವೆ. ವಂದನೆಗಳು.